ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan MJ channel. Friend, <clears throat> ಯೂಟ್ಯೂಬ್ನಲ್ಲಿ ಏನಾದರೂ 2023ರಲ್ಲಿ ನೀವೇನಾದರೂ ಸಕ್ಸಸ್ ಆಗೋಕ್ಕೆ ಆಗಲಿಲ್ಲ ಅಂದರೆ, ಈ 2023 ನಿಮಗೆ ಕೈ ಹಿಡಿಲಿಲ್ಲ ಅಂದರೆ, ನೀವು ಪ್ರತಿದಿನವೂ ಕೂಡ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಅದೇ ಯೂಟ್ಯೂಬ್ನಲ್ಲಿ ಮಾನಿಟೈಸೇಷನ್ 2023ರಲ್ಲಿ ಆಗಲಿಲ್ಲ ಅಂದರೆ, ಈ ಒಂದು 2023ರಲ್ಲಿ ಆಗಲಿದ್ರು ಕೂಡ ನೀವು ಪರವಾಗಿಲ್ಲ. ಆದರೆ ನಿಮ್ಮ ಒಂದು ಚಾನಲಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಅದು 2023ರಲ್ಲಿ ತಿಳ್ಕೊಂಡು 24ರಲ್ಲಿ ನೀವು ಕಂಟಿನ್ಯೂಸ್ ಆಗಿ ಚೆನ್ನಾಗಿರುವಂಥ ಕಂಟೆಂಟೇ ಕೊಡಿ ಫ್ರೆಂಡ್. ಇದ್ರ ಬಗ್ಗೆ ನಾನು ನನ್ನ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಸಣ್ಣ ಪುಟ್ಟ ಅಲ್ಲ, ಭಾಳನೂ ಕೂಡ ತಪ್ಪು ಮಾಡಿದ್ದೀನಿ. ಆ ಒಂದು ತಪ್ಪನ್ನ ಕೆಲವೊಂದು ದಿನಗಳ ಹಿಂದಿನೂ ಕೂಡ ನಾನು ತಿದ್ದುಕೊಂಡಿದ್ದೀನಿ ಫ್ರೆಂಡ್. ಯಾವೊಂದು ತಪ್ಪು ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್. ಇನ್ನು ಕೆಲವೇ ದಿನಗಳಲ್ಲಿ 2023 ಹೋಗಿ 24 ಬರಲಿದೆ ಫ್ರೆಂಡ್. ಈ ಒಂದು 23ರಲ್ಲಿ ನನ್ನ ಒಂದು ಚಾನಲ್ ಏನೇನು ಅನುಭವ ಆಗಿದೆ ನನಗೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋಣ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್, ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರಲ್ಲ, ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. 2023ರಲ್ಲಿ ಸ್ಟಾರ್ಟಿಂಗ್ ನಾನು ವಿಡಿಯೋ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನನಗೆ ಜಾಸ್ತಿ ಮಾತಾಡೋಕ್ಕೆ ಆಗ್ತಿರಲಿಲ್ಲ ಫ್ರೆಂಡ್. ಯಾಕಂದರೆ ಒಬ್ರಿಗೆ ನನ್ನ ಒಂದು ವಿಡಿಯೋ ನೋಡೋರಿಗೆ ಚೆನ್ನಾಗಿ ಅವ್ರಿಗೆ ಅರ್ಥ ಆಗೋ ರೀತಿ, ನಾನು ಯಾವ ಒಂದು ಕಂಟೆಂಟ್ ಬಗ್ಗೆ ಮಾತಾಡ್ತಿದ್ದೀನೋ ಆ ಒಂದು ಕಂಟೆಂಟ್ ಜನಕ್ಕೆ ಅರ್ಥ ಆಗೋ ರೀತಿ ನನಗೆ ಮಾತಾಡೋಕ್ಕೆ ಬರ್ತಿದ್ದಿರಲಿಲ್ಲ. ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಆಮೇಲೆ ನನ್ನ ಒಂದು ಚಾನಲ್ಗೆ ಟೈಟಲ್ ಆಯಿತು, ತಮಿಳಲ್ಲಿ ನಾನು ಅಲ್ಲಿ ಹೆಡ್ಲೈನ್ಸ್ ಬರೀಬೇಕಲ್ಲ, ಮೆನ್ಷನ್ ಮಾಡೋಕ್ಕಲ್ಲ, ಏನಾದರೂ ನಾವು ಎದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆ ಬರೀಬೇಕಲ್ಲ, ಅದನ್ನು ಕೂಡ ನನಗೆ ಚೆನ್ನಾಗಿ ಕನ್ನಡದಲ್ಲಿ ಟೈಪಿಂಗ್ ಮಾಡೋಕ್ಕೆ ಬರ್ತಿರ್ಲಿಲ್ಲ ಫ್ರೆಂಡ್. ಇಂಗ್ಲೀಷಲ್ಲಿ ಈಸಿ ಆಗ್ತಿತ್ತು, ಆದರೆ ಸ್ವಲ್ಪ ಕನ್ನಡದಲ್ಲಿ ಕಷ್ಟ ಆಗ್ತಿತ್ತು. ಹಾಗಾಗಿ ಇದನ್ನು ಕೂಡ ಭಾಳ ಜನ ಕಮೆಂಟ್ ಮಾಡಿ ತಿಳಿಸಿದ್ರು, ಸರ್ ಕನ್ನಡ ಸ್ವಲ್ಪ ನಿಮಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದರು. ಓಕೆ, ಅದು ಕೂಡ ಪ್ರಾಬ್ಲಮ್ ಇದೆ, ಇದು ಕೂಡ ನನ್ನ ಒಂದು ತಪ್ಪು, ಇದು ಮೇನ್ ತಪ್ಪು ಮಾಡಿರೋದು ನನ್ನ ಒಂದು ಯೂಟ್ಯೂಬ್ ಚಾನಲ್ 2023ರಲ್ಲಿ. ಕೆಲವೊಂದು ದಿನಗಳಿಂದ ಕೂಡ ನಾನು ತಿದ್ದುಕೊಂಡಿದ್ದೀನಿ ಈ ಒಂದು ತಪ್ಪನ್ನ. ಆಮೇಲೆ ತಮ್ಮೇಲೆ ಅಟ್ರಾಕ್ಷನ್ ಆಗುವಂಥ ತಮ್ಮೇಲೆ ನಾನು ಮೊದಲಿಗೆ ಕ್ರಿಯೇಟ್ ಮಾಡಿಲ್ಲ ಫ್ರೆಂಡ್. ಒಂದು 3 ತಿಂಗಳು ಯೂಟ್ಯೂಬ್ ಚಾನಲ್ ಆರಂಭ ಮಾಡಿ ಫಸ್ಟ್ ಟೈಮ್ ಒಂದು 3 ತಿಂಗಳು ನಾನು ಯೂಟ್ಯೂಬ್ನಲ್ಲಿ ತಮ್ಮೇಲೆ ಕ್ರಿಯೇಟ್ ಅಂತ ಏನು ಚೆನ್ನಾಗಿ ಮಾಡಿಲ್ಲ. ಆಮೇಲೆ ಬರ್ತಾ ಬರ್ತಾ ಚೆನ್ನಾಗಿ ಮಾಡಿದೆ. ಆವಾಗ ಸ್ವಲ್ಪ ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್. ಅದರಿಂದ ಸ್ವಲ್ಪ ರೀಚ್ ಆದೆ. ಆದರೆ ಒಂದು 4-5 ತಿಂಗಳು ಇದೆಯಲ್ಲ, 4-5 ತಿಂಗಳು ಭಾಳನೇ ಯೂಸ್ ಬರಲಿಲ್ಲ ನನ್ನ ಒಂದು ಚಾನಲ್ಗೆ ಫ್ರೆಂಡ್. ಅದು ಸ್ವಲ್ಪ ಸಕ್ಸಸ್ ಆಗಲಿಕ್ಕೆ ಅದೊಂದು ಸ್ವಲ್ಪ ಕಾರಣ ಆಯಿತು. ಹಾಗೆ ನನ್ನ ಒಂದು ಚಾನಲ್ಲಿ ಮೇನ್ ಏನಪ್ಪ ಅಂದರೆ, ನಾನು ಟ್ರೆಂಡಿಂಗ್ ಟಾಪಿಕ್ ಮಾಡೋ ಒಂದು ನಾಲ್ಕೈದು ವಿಡಿಯೋ ಮಾಡಿದ್ದೆ. ಟ್ರೆಂಡಿಂಗ್ ಟಾಪಿಕ್ ಅಂದರೆ ಈಗಿರುವಂಥ ಈಗಿನ ದಿನಗಳಲ್ಲಿ ಯಾವ ಒಂದು ವಿಷಯ ಭಾಳ ಜನಕ್ಕೆ ತಲುಪ್ತಾ ಇದ್ದಿಲ್ಲ, ಅದ್ರ ಬಗ್ಗೆ ನಾನು ಎರಡು ವಿಡಿಯೋ ಮಾಡಿದ್ದೆ. ಅದು ಜನಕ್ಕೆ ಸರಿಯಾಗಿ ತಲುಪ್ತು, ಅದು ಕೂಡ ಯೂಸ್ ಚೆನ್ನಾಗಿ ಬಂತು. ಅದು ಕೂಡ ನಾನು ಚಾನಲ್ಗೆ ಮಾನಿಟೈಸೇಷನ್ ಆನ್ ಆಗೋಕೆ ಇನ್ನೂ ಭಾಳ ದೂರ ಇದೆ, ಆದರೆ ಸ್ವಲ್ಪ ಹತ್ತಿರ ಇದ್ದೀನಿ. ಇನ್ನೊಂದು ಸ್ವಲ್ಪ ದಿನಗಳಾದರೆ ಮಾನಿಟೈಸೇಷನ್ ಆನ್ ಆಗುತ್ತೆ ಫ್ರೆಂಡ್. ಇಷ್ಟು ಅನುಭವ ಆಯಿತು 2023ರಲ್ಲಿ, ಇಷ್ಟು ಅನುಭವ ಆಯಿತು. ಹಾಗೆ ಭಾಳನೇ ತಪ್ಪು ಹೇಳಿದರು, ಒಂದು ನಾಲ್ಕು ಜನ ಕಮಿಟ್ ಮಾಡಿ ತಿಳಿಸಿದರು ನನಗೆ, ಹೀಗೆಲ್ಲ ಆಗಿಲ್ಲ ಅಂತ. ನಾನು ಕೂಡ ಅವರ ಬಗ್ಗೆ ಹೇಳಿದ್ದಕ್ಕೆ ತಿಳ್ಕೊಂಡಿದ್ದೀನಿ ಫ್ರೆಂಡ್. ನೀವ್ಯಾರೆಲ್ಲ ಇನ್ನೂ ಕೂಡ 2023ರಲ್ಲಿ ಇನ್ನೂ ಕೂಡ ಯೂಟ್ಯೂಬ್ನಲ್ಲಿ ಸಕ್ಸಸ್ ಕಂಡಿಲ್ಲ ಅಂದರೆ ನೀವು ಸಕ್ಸಸ್ ಕಾಣ್ತೀರಾ. 2023ರಲ್ಲಿ ಏನೋ ಅನುಭವ ಆಗಿರುತ್ತೆ ಯೂಟ್ಯೂಬ್ ಬಗ್ಗೆ, ನೀವು ವಿಡಿಯೋ ಅಪ್ಲೋಡ್ ಮಾಡಿರ್ತೀರಲ್ಲ ಯೂಟ್ಯೂಬ್ನಲ್ಲಿ, ಆ ಒಂದು ಅನುಭವನ ಯೂಟ್ಯೂಬ್ನಲ್ಲಿ ಯಾವ ಒಂದು ಟಿಪ್ಸ್ನ ಫಾಲೋ ಮಾಡಿದರೆ, ಏನು ಮಾಡಿದರೆ ಏನಾಗುತ್ತೆ ಅನ್ನೋದು ನೀವೆಲ್ಲ ತಿಳ್ಕೊಂಡಿರಲ್ಲ. ಅದು ತಿಳ್ಕೊಂಡಿದ್ದು ಎಲ್ಲ ಆಗೋಲ್ಲ ಫ್ರೆಂಡ್. ನೀವು ವಿಡಿಯೋ ಅಪ್ಲೋಡ್ ಮಾಡಿರೋದು, ನೀವು ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿರೋದು ಸ್ವಲ್ಪ ಯೂಸ್ ಕಮ್ಮಿ ಬಂದಿರ್ಬೋದು, ಆದರೆ ನೀವು ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡಿರಲ್ಲ, ಅದು ಕೂಡ ನಿಮಗೆ ಯಾವತ್ತೂ ಕೂಡ ಹಾಳಾಗಲ್ಲ. ಅದು ನೀವು ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡಿರಲ್ಲ, ಅದು 24ರಲ್ಲಿ 2023 ಹೋಯ್ತು, 24ರಲ್ಲಿ ಇದು ಯೂಸ್ ಆಗೇ ಆಗುತ್ತೆ ಫ್ರೆಂಡ್. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೀನಿ ಫ್ರೆಂಡ್. ಇದು 2023 ಹೋಗ್ತಾ ಇದೆ. 24ರಲ್ಲಿ ನಾನು ನನ್ನ ಒಂದು ಚಾನಲ್ ಏನೇನು ಬೆಳವಣಿಗೆ ಆಗಿದೆ ಅಂತ ನಾನು ತಿಳಿಸಿದ್ದೀನಿ ಫ್ರೆಂಡ್. ಇದಕ್ಕಿಂತ ಕೂಡ ಚೆನ್ನಾಗಿರುವಂಥ ಕಂಟೆಂಟೇ ಮಾಡ್ತೀನಿ. ಇನ್ನೂ ಕೂಡ ಇದರಲ್ಲಿ ನಿಮ್ಗೆ 23ರಲ್ಲಿ ಚೆನ್ನಾಗಿ ವಿಡಿಯೋ ಸಿಕ್ಕಿಲ್ಲ ಅಂದರೆ 24ರಲ್ಲಿ ಇದಕ್ಕಿಂತ ಚೆನ್ನಾಗಿರುವಂಥ ಕಂಟೆಂಟೇ ಕೊಡ್ತೀನಿ ಫ್ರೆಂಡ್. ಈ ವಿಡಿಯೋಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಂಥ ವಿಡಿಯೋ ಸಿಗೋಣ. Take care, Baba friend.